ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ, ಜಸ್ಟ್ ಒಂದು ಟೂ ಡೇಸ್ ಬ್ಯಾಕ್ ಬಂದಿರತಕ್ಕಂಥ ಒಂದು ಪ್ರತಿ ಇದು Gpt ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ, ಅಂದರೆ ಟೂ ತೌಸಂಡ್ ಟ್ವೆಂಟಿ ಸೆಕೆಂಡಲ್ಲಿ ಯಾರೆಲ್ಲ ಸೆಲೆಕ್ಷನಲ್ಲಿ ಅನೌನ್ಸ್ ಆಗಿದ್ರು ಅವರಿಗೆ ಸಂಬಂಧಪಟ್ಟ ಹಾಗೆ ತುಂಬ ಜನ ಕಾಯ್ತಾ ಇದ್ರು, ನಮ್ಮದೆಲ್ಲ ಸೆಲೆಕ್ಷನ್ ಆದರೂ ಕೂಡ ನಮ್ಮ ಕತೆ ಏನಾಗುತ್ತೆ ಅಂತ. ಈಗ ಫೈನಲಿ ಅದಕ್ಕೆ ಒಂದಷ್ಟು ಪಾಸಿಟಿವ್ ಆಗಿ ಒಂದು ಪ್ರತಿ ಬಿಡುಗಡೆ ಆಗಿದೆ. ವಿಚಾರಗಳು ಕೂಡ ಅಷ್ಟೇ ಈಗ ಅದಕ್ಕೆ ಪೂರಕವಾಗಿದೆ, ಇವರಿಗೆ ಜಸ್ಟಿಸ್ ಸಿಗೋ ಹಾಗೆ ರೀತಿಯಲ್ಲಿ. ನೋಡೋಣ ಏನು ಹೇಳಿದ್ದಾರೆ ಅಂತ ಇಲ್ಲಿ ನೋಡಿ. ಇಲ್ಲಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಬೆಂಗಳೂರು, ಇವರಿಂದ ಬಂದಿರತಕ್ಕಂಥ ಪ್ರತಿ ಇದು. ಸೊ ಯಾರಿಗೆ ಅಡ್ರೆಸ್ ಮಾಡಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ನೃಪತುಂಗ ರಸ್ತೆ, ಬೆಂಗಳೂರು ಅಂತ ಇದೆ. ಸಬ್ಜೆಕ್ಟ್ ನೋಡೋಣ ಈಗ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತ. ಆ್ಯಂಡ್ here we go. ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದರೆ ಸಿಕ್ಸ್ ಟು ಏಯ್ಟು ಹುದ್ದೆಗೆ ಸಾಮಾನ್ಯ ವರ್ಗದಲ್ಲಿ, that means general ಮೆರಿಟಲ್ಲಿ ಯಾರೆಲ್ಲ ಆಯ್ಕೆಯಾದಂಥ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಮಾನ್ಯ ಕರ್ನಾಟಕ ರಾಜ್ಯ ಆಡಳಿತ ಮಂಡಳಿ ಬೆಂಗಳೂರು ಪೀಠವು ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೀಡಿರುವ ತೀರ್ಪಿನ ಅನ್ವಯ ಸಿಂಧುತ್ವ ಪ್ರಮಾಣ ಪತ್ರವನ್ನು ಕಡ್ಡಾಯಗೊಳಿಸದೆ ಸದರಿ ಪ್ರಮಾಣ ಪತ್ರದಿಂದ ವಿನಾಯಿತಿ ನೀಡಿ ನೇಮಕಾತಿ ಆದೇಶ ನೀಡುವ ಕುರಿತು ಅಂತ ಹೇಳ್ತಾರೆ. ತುಂಬ ಜನ ಹೇಳ್ತಾ ಇದ್ರು, Gm ಅಲ್ಲಿ ಸೆಲೆಕ್ಷನ್ ಆದರೆ ಯಾಕೆ ಈ ಸಿಂಧುತ್ವ ಅದು ಇದು ಎಲ್ಲ ಮಾಡಿಸ್ಬೇಕು, ಇವೆಲ್ಲ ಸಾಕಷ್ಟು ಪ್ರಶ್ನೆಗಳಿತ್ತು. ಇದು ಯೂಸಲಿ ಎಲ್ಲ ಜನರಲ್ ಮೆರಿಟಲ್ಲಿ ಯಾರೇ ಆಯ್ಕೆ ಆದರೂ ಅದೆಲ್ಲ ಕೊಡೋ ಹಾಗಿಲ್ಲ, ಪ್ರೊವೈಡ್ ಮಾಡೋ ಹಾಗಿಲ್ಲ ಸರ್ಟಿಫಿಕೇಟ್ಸನ್ನು. ಬಟ್ ಈಗ ಕೋರ್ಟು ಡೈರೆಕ್ಷನ್ಸ್ ಪಾಸ್ ಮಾಡಿದ ಮೇಲೆ, ಜಡ್ಜ್ಮೆಂಟ್ ಪಾಸ್ ಆದಮೇಲೆ ಈಗ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಲ್ಲಿ ಯಾರು Gm ಅಲ್ಲಿ ಆಯ್ಕೆ ಆಗಿದ್ದಾರೋ ಜನರಲ್ ಮೆರಿಟಲ್ಲಿ, ಆ ಒಂದು ಅಭ್ಯರ್ಥಿಗಳಿಗೆ ಸಿಂಧುತ್ವ ಪ್ರಮಾಣ ಏನು ಅವಶ್ಯಕತೆ ಇಲ್ಲ, ಅವರಿಗೆ ಈ ವಿನಾಯಿತಿಯನ್ನು ನೀಡಿ ನೇಮಕಾತಿ ಆದೇಶವನ್ನು ನೀಡಬೇಕು ಅನ್ನಲಿಕ್ಕೆ ಸಂಬಂಧಪಟ್ಟಾಗಿ ಒಂದು ಸಬ್ಜೆಕ್ಟ್ ಇದು. ಇದಕ್ಕೆ ಪೂರಕವಾದಂಥ ಅಂಶಗಳು ಏನಿದೆ ಅಂತ ಈಗ ಪ್ರತಿಯೊಂದನ್ನು ಸ್ಕಾಲಪ್ ಮಾಡಿ ಎಲ್ಲವನ್ನು ಹೇಳ್ತೀನಿ ನಾನು. ಈಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ಈಗ ಉಲ್ಲೇಖ ಒಂದು ಅಂತ ಇದೆ. ಸೊ ಎಲ್ಲವನ್ನ ಕ್ವಿಕ್ಕಾಗಿ ಓದ್ಬಿಟ್ಟು ಹೇಳ್ಬಿಡ್ತೀನಿ ನಿಮಗೆ. ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಸಿಕ್ಸ್ ಟು ಏಯ್ಟ್ ಈ ಹುದ್ದೆಗೆ ಸಾಮಾನ್ಯ ವರ್ಗ ಜನರಲ್ ಮೆರಿಟ್ ಅದರ ಒಂದು ಅಡಿಯಲ್ಲಿ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾದ ಹಿಂದುಳಿದ ವರ್ಗಗಳು, ಅಂದರೆ ಹಿಂದುಳಿದ ವರ್ಗದಲ್ಲಿ ಜನರಲ್ ಮೆರಿಟಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳು, ಅದರಲ್ಲೂ ಫೈನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ. ಸೊ ಇಲ್ಲಿ ನೋಡಿ, ಇಲ್ಲಿ ಹೇಳಿದರೆ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮನವಿ ಪತ್ರಗಳು ಅಂತ ಫಸ್ಟ್ ಪಾಯಿಂಟು, ಆ ಉಲ್ಲೇಖದಲ್ಲಿ ಹೇಳಿರ್ತಕ್ಕಂಥ ವಿಷಯಗಳು. ಸೆಕೆಂಡ್ ಒನ್ನು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗೆ ಸಾಮಾನ್ಯ ವರ್ಗದ ಅಡಿಯಲ್ಲಿ ಆಯ್ಕೆಯಾದ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳು ಮಾನ್ಯ ಕರ್ನಾಟಕ ರಾಜ್ಯ ಆಡಳಿತ ಮಂಡಳಿಯಲ್ಲಿ ದಾಖಲಿಸಿರುವ ಅರ್ಜಿ ಸಂಖ್ಯೆ. ನೋಡಿ, ಪ್ರತಿಯೊಂದು ಅಪೀಲ್ಗೂ ಒಂದು ಅಪ್ಲಿಕೇಶನ್ಗೂ ನಂಬರ್ ಅಂತ ಬರುತ್ತೆ, ಅವ್ರು ಕೇಸ್ ಫೈಲ್ ಮಾಡಿದ್ರೆ ಅದೆಲ್ಲ ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ನೋಡಿ, ಇಲ್ಲೆಲ್ಲ ಇದೆ ಇಲ್ಲಿ. So five one two seven bar two zero two three, so five one two eight bar two zero two three ಬಲಗಡೆ ಇರುವಂಥದ್ದು ಅದು ಬಂದ್ಬಿಟ್ಟು ವರ್ಷವನ್ನು ಹೇಳುತ್ತೆ ಅದು. ಸೊ ನೆಕ್ಸ್ಟು ನೋಡಿ, ಇಲ್ಲಿ ಇಲ್ಲಿ ಅರ್ಜಿ ನಂಬರ್ ಆದಮೇಲೆ ಕೆಳಗಡೆ ಒಂದು ಲೈನ್ ಮೆನ್ಷನ್ ಮಾಡಿದ್ದಾರೆ. ಸೊ ಈ ಪ್ರಕರಣಗಳಲ್ಲಿ ಮಾನ್ಯ ನ್ಯಾಯಾಲಯವು ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೀಡಿರುವ ತೀರ್ಪು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮೂರನೇ ಉಲ್ಲೇಖಕ್ಕೆ ಬರೋಣ. ಈಗ ಅಲ್ಲೇನು ಮೆನ್ಷನ್ ಮಾಡಿದ್ದಾರೆ ಅಂತ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಭಿಪ್ರಾಯ ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಇದು ಪ್ರೆಸೆಂಟ್ ಇಯರು ಜನವರಿ ಹದಿನೇಳನೇ ತಾರೀಕು ಬಂದಿರತಕ್ಕಂಥ ಒಂದು ಒಪಿನಿಯನ್ ಕಲೆಕ್ಟ್ ಮಾಡಿರೋದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂಡರಲ್ಲಿ. ಸೊ ನೆಕ್ಸ್ಟ್ ಈಗ ನೋಡೋಣ, ಈಗ ಮೇನ್ ಕಾನ್ಸೆಪ್ಟ್ ಬರೋಣ. ಈಗ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಒಂದರ ಮನವಿ ಪತ್ರಗಳಲ್ಲಿ, ಏನು ನಾನು ಒಂದು ಎರಡು ಮೂರು ಅಂತ ಓದಿದೆ, ಉಲ್ಲೇಖ ಒಂದು ಎರಡು ಮೂರು ಅಂತ ಅವೆಲ್ಲವೂ ಕೂಡ ಮನವಿ ಪತ್ರಗಳು. ಸೊ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಆರರಿಂದ ಎಂಟನೇ ತರಗತಿ ಹುದ್ದೆಗೆ ಹಿಂದುಳಿದ ವರ್ಗಗಳ ಮೀಸಲಾತಿಯಡಿ ಅರ್ಜಿ ಸಲ್ಲಿಸಿ ಸಾಮಾನ್ಯ ವರ್ಗದ ಅಡಿಯಲ್ಲಿ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿದ್ದು, ಮಾನ್ಯ ಕರ್ನಾಟಕ ರಾಜ್ಯ ಆಡಳಿತ ಮಂಡಳಿ ಬೆಂಗಳೂರು ಪೀಠವು ಅರ್ಜಿ ಸಂಖ್ಯೆ, ನಾನು ಅವಾಗಲೇ ಹೇಳಿದ್ನಲ್ಲ, ಸೊ ಆ ಎಲ್ಲ ಅರ್ಜಿ ಸಂಖ್ಯೆಗಳಿಗೂ ಒಂದು ನಂಬರ್ ಅಂತ ಇರುತ್ತೆ ಮತ್ತು ವರ್ಷ ಅಂತ ನಮೂದು ಮಾಡಿರ್ತಾರೆ. ಪ್ರಕರಣಗಳಲ್ಲಿ ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೀಡಿರುವ ತೀರ್ಪಿನ ಅನ್ವಯ ಸಿಂಧುತ್ವ ಪ್ರಮಾಣ ಪತ್ರವನ್ನು ಕಡ್ಡಾಯಗೊಳಿಸಿದೆ. ತುಂಬ ಜನರಿಗೆ ಆತಂಕ ಆಗಿತ್ತು, ಹಿಂದುಳಿದ ವರ್ಗಗಳು, ಸೊ ನಾವು ಜನರಲ್ ಮೆರಿಟ್ ಫೈನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ಆಯ್ಕೆ ಆಗಿದ್ದೀವಿ, ನಮ್ಗೆ ಯಾಕೆ ಇಷ್ಟು ಇನ್ನೂ ಕೂಡ ನೇಮಕಾತಿ ಆದೇಶವನ್ನು ಕೊಡದೆ ವಿಳಂಬ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಈಗ ಫೈನಲಿ ಜ ಜಡ್ಜ್ಮೆಂಟ್ ಪಾಸ್ ಆಗಿದೆ ಈಗ. ಸೊ ಆ ಒಂದು ಸದರಿ ಪ್ರಮಾಣ ಪತ್ರಗಳಿಂದ ವಿನಾಯಿತಿಯನ್ನು ನೀಡಿ, ಅಂದರೆ ಸಿಂಧುತ್ವ ಪ್ರಮಾಣ ಪತ್ರವನ್ನು ಕಡ್ಡಾಯಗೊಳಿಸಲ್ಲ ಅಂತ ಅವರು ಈಗ ಜಡ್ಜ್ಮೆಂಟಲ್ಲಿ ಪಾಸ್ ಮಾಡಿಬಿಟ್ಟಿದ್ದಾರೆ ಇವರು. ಸೊ ವಿನಾಯಿತಿಯನ್ನು ನೀಡಿ ನೇಮಕಾತಿ ಆದೇಶಗಳನ್ನು ನೀಡುವಂತೆ ಅಭ್ಯರ್ಥಿಗಳು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿರುತ್ತಾರೆ ಅಂತ ಹೇಳಿದ್ದಾರೆ. ಈಗ ನೆಕ್ಸ್ಟು ಈ ಪ್ಯಾರಾಗ್ರಾಫಲ್ಲಿ ಮಾನ್ಯ ನ್ಯಾಯಮಂಡಳಿಯು ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೀಡಿರುವ ತೀರ್ಪಿನ ಅನ್ವಯ ಸಾಮಾನ್ಯ ವರ್ಗದ ಅಡಿ ಆಯ್ಕೆಯಾದ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಸಿಂಧುತ್ವ ಪ್ರಮಾಣ ಪತ್ರವನ್ನು ಕಡ್ಡಾಯಗೊಳಿಸದೆ ಸದರಿ ಪ್ರಮಾಣ ಪತ್ರದಿಂದ ವಿನಾಯಿತಿ ನೀಡಿ ನೇಮಕಾತಿ ಆದೇಶಗಳನ್ನು ನೀಡುವ ಕುರಿತಂತೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಭಿಪ್ರಾಯವನ್ನು ಪಡೆಯಲಾಗಿರುತ್ತದೆ. ಉಲ್ಲೇಖ ಮೂರಲ್ಲಿ ನಾನು ಹೇಳಿದೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಒಂದು ಒಪಿನಿಯನ್ ಕೂಡ ಇಲ್ಲಿ ಪಡ್ಕೊಂಡಿದ್ದಾರೆ ಅಂತ. ಸೊ ಮುಂದುವರೆದಂತೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯು ಕಾನೂನು ಇಲಾಖೆ ಅಭಿಪ್ರಾಯ ಪಡೆದು ಹಿಂದುಳಿದ ವರ್ಗಗಳ ಮೀಸಲಾತಿಯಡಿ ಅರ್ಜಿ ಸಲ್ಲಿಸಿ ಸದರಿ ಮೀಸಲಾತಿಯ ಯಾವುದೇ ಸೌಲಭ್ಯವನ್ನು ಪಡೆಯದಿದ್ದರೆ ಅವರಿಗೆ ಸಿಂಧುತ್ವವನ್ನು ಕಡ್ಡಾಯಗೊಳಿಸಬಾರದು ಎಂದು ಅಭಿಪ್ರಾಯ ನೀಡುತ್ತದೆ. That is very important point ಇದು. ಇಲ್ಲಿ ಹೇಳಿದರೆ ಇಲ್ಲಿ ಯಾರೆಲ್ಲ ಒ ಬಿ ಸಿಯಲ್ಲಿ ಹಿಂದುಳಿದ ವರ್ಗಗಳ ಒಂದು ಕಾಡ್ರಿಯಲ್ಲಿ ಆಯ್ಕೆಯಾಗಿ ಸೊ Gm ಎಲ್ ಬಂದು ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಸೊ ಸದರಿ ಮೀಸಲಾತಿಯ ಯಾವುದೇ ಸೌಲಭ್ಯವನ್ನು, ಈ ಮೀಸಲಾತಿಯಲ್ಲಿ ಬರ್ತಕ್ಕಂಥ ಯಾವುದೇ ಸೌಲಭ್ಯವನ್ನು ಪಡ್ಕೊಳ್ಳದೆ ಇದ್ದರೆ ಆಯ್ಕೆಯಾದಂಥ ಅಭ್ಯರ್ಥಿಗಳು ಅವರಿಗೆ ಇಲ್ಲಿ ಯಾವುದೇ ರೀತಿಯ ಸಿಂಧುತ್ವವನ್ನು ಕಡ್ಡಾಯಗೊಳಿಸಬಾರದು ಅಂತ ಇಲ್ಲಿ ಅಭಿಪ್ರಾಯವನ್ನು ನೀಡಿರುತ್ತೆ. ಯಾವುದು? ಸೊ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ. ನೆಕ್ಸ್ಟು ಮುಂದುವರೆದಂತೆ ನೋಡೋಣ ಈಗ. ಅದರಂತೆ ನೋಡಿ ಇಲ್ಲಿ ಹೇಳ್ತಾರೆ ಈಗ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯು ನೀಡಿರುವ ಅಭಿಪ್ರಾಯದ ಅನ್ವಯ ಮಾನ್ಯ ಕರ್ನಾಟಕ ರಾಜ್ಯ ಆಡಳಿತ ನ್ಯಾಯಮಂಡಳಿಯ ಉಲ್ಲೇಖ ಎರಡರ ಆದೇಶವನ್ನು ಅನುಷ್ಠಾನಗೊಳಿಸುವ ಬಗ್ಗೆ ಪರಿಶೀಲಿಸಲಾಗಿದೆ. ಮಾನ್ಯ ಕರ್ನಾಟಕ ರಾಜ್ಯ ಆಡಳಿತ ನ್ಯಾಯಮಂಡಳಿಯಿಂದ ಆದೇಶ ಪಡೆದಿರುವ ಅಭ್ಯರ್ಥಿಗಳಿಗೆ ಹಾಗೂ ಇದೇ ರೀತಿಯ ಸಮಾನಾಂತರ ಪ್ರಕರಣಗಳಲ್ಲಿನ ಎಲ್ಲ ಅಭ್ಯರ್ಥಿಗಳಿಗೆ ಏಕಪ್ರಕಾರವಾಗಿ ಅನ್ವಯವಾಗುವಂತೆ ಈ ಕೆಳಗಿನಂತೆ ಕ್ರಮವಹಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ತಮಗೆ ತಿಳಿಸಲು ನಿರ್ದೇಶಿಸಲಾಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಯಾವ್ಯಾವ ಅಗತ್ಯ ಕ್ರಮವನ್ನು ತಗೊಳ್ಬೇಕಾಗಿದ್ರೆ ನೋಡಿ ಇಲ್ಲಿ ಒಂದಷ್ಟು ಪಾಯಿಂಟ್ಸನ್ನು ಇಲ್ಲಿ ಕೋಟ್ ಮಾಡಿದ್ದಾರೆ. ಸೊ ಕ್ವಿಕ್ಕಾಗಿ ಮುಗಿಸ್ಬಿಡ್ತೀನಿ ನಾನು ಈಗ. ಸೊ ಯಾರ್ಯಾರಿಗೆ ಬರುತ್ತೆ ಅಂತ ಇದು ಹಿಂದುಳಿದ ವರ್ಗಗಳ ಮೀಸಲಾತಿ ಕ್ಲೈಮ್ ಮಾಡಿ ಅರ್ಜಿ ಸಲ್ಲಿಸಿದ್ದು, ಈಗ ಈ ಅಪ್ಲಿಕೇಶನ್ ಹಾಕಬೇಕಾದ್ರೆ ಸೊ ಅವರು ರಿಸರ್ವೇಷನ್ ಕೊಡೋದ್ರಲ್ಲಿ ಅಪ್ಲಿಕೇಶನ್ ಪಾಸ್ ಮಾಡಿರ್ತಾರೆ, ಅವರಿಗೆ ಇದು. ಅವರು ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಸಾಮಾನ್ಯ ವರ್ಗದ ಅಡಿಯಲ್ಲಿ ಆಯ್ಕೆಯಾಗಿರುವ ಅಭ್ಯರ್ಥಿಗಳು ಈ ನೇಮಕಾತಿ ಪ್ರಕ್ರಿಯೆಯಲ್ಲಿ ಹಿಂದುಳಿದ ವರ್ಗಗಳಿಗೆ ಯಾವ್ದು ಬರುತ್ತೆ, ಪ್ರವರ್ಗ ಒಂದು, two A, two B, three A ಮತ್ತು ತ್ರೀ ಬಿ ನೀಡಲಾಗಿರುವ ವಯೋಮಿತಿ ಸಡಿಲಿಕೆ, ಶುಲ್ಕ ವಿನಾಯಿತಿ, ನೇಮಕಾತಿ ಅರ್ಜಿ ಸಲ್ಲಿಸಲು ಪದವಿಯಲ್ಲಿ ಪಡೆದ ಪ್ರತಿಶತ ಅಂಕಗಳಲ್ಲಿ ವಿನಾಯಿತಿ ಮತ್ತು ಟಿ ಇ ಟಿ ಪರೀಕ್ಷೆಯಲ್ಲಿ ಉತ್ತೀರ್ಣತೆಗೆ ನಿಗದಿಪಡಿಸಿದ ನಿಗದಿಪಡಿಸತಕ್ಕಂಥ ಕನಿಷ್ಠ ಅಂಕಗಳಲ್ಲಿ ವಿನಾಯಿತಿಯನ್ನು ಒಳಗೊಂಡಂತೆ ಒಟ್ಟಾರೆಯಾಗಿ ಟಿ ಇ ಟಿ ಉತ್ತೀರ್ಣತೆ, ನೋಡಿ ಇಲ್ಲಿ ಓದ್ತಾ ಇದ್ದೀನಿ, ನೇಮಕಾತಿಗೆ ಅರ್ಜಿ ಸಲ್ಲಿಕೆ ಮತ್ತು ಇಡೀ ನೇಮಕಾತಿ ಪ್ರಕ್ರಿಯೆಯಲ್ಲಿ ಯಾವುದೇ ಸೌಲಭ್ಯ ವಿನಾಯಿತಿ ಸಡಿಲಿಕೆ ಪಡೆದುಕೊಂಡಿಲ್ಲವೆಂಬುದನ್ನು ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರಿಗಳು ದಾಖಲೆಗಳನ್ನು ಪರಿಶೀಲಿಸಿ ಖಚಿತಪಡಿಸಿಕೊಳ್ಳತಕ್ಕದ್ದು. ಏಕೆಂದರೆ ಈಗ ಸೊ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಟಿ ಹೇಳ್ಬಿಟ್ಟಿದೆ ಈಗ, ಸೊ ಯಾವುದೇ ಈ ಒಂದು ಕೋಟಾದ ಅಂಡರಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದರೆ ಹೌದು ಅವರು ಯಾವುದೇ ರೀತಿಯ ಸೌಲಭ್ಯವನ್ನು ಪಡ್ಕೊಂಡಿರಬಾರ್ದು. ಸೊ ಇದನ್ನು ಏನು ಮಾಡಬೇಕು, ಇಲ್ಲಿ ಆ ಸಂಬಂಧಪಟ್ಟಂಥ ನೇಮಕಾತಿ ಪ್ರಾಧಿಕಾರಿಗಳು ದಾಖಲೆಗಳನ್ನು ಪರಿಶೀಲಿಸಿ ಫಸ್ಟ್ ಏನು ಮಾಡಬೇಕು, ಅವರು ಕನ್ಫರ್ಮ್ ಮಾಡ್ಕೊಳ್ಬೇಕು, ಖಚಿತಪಡಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಇದು ಮೊದಲನೇ ಅಗತ್ಯ ಕ್ರಮ ಕೈಗೊಳ್ಳಬೇಕಾಗಿರ್ತಕ್ಕಂಥದ್ದು ಅವರಿಗೆ ನೇಮಕಾತಿ ಆದೇಶವನ್ನು ಕೊಡಲಿಕ್ಕಿಂತ ಮುಂಚೆ. ಸೊ ನೆಕ್ಸ್ಟು ಮತ್ತೊಂದು ಹೇಳಿದ್ದಾರೆ, ಮೇಲೆ ವಿವರಿಸಿದ ಯಾವುದೇ ಸೌಲಭ್ಯ ವಿನಾಯಿತಿ ಸಡಿಲಿಕೆ ಪಡೆದುಕೊಂಡಿಲ್ಲದ ಅಭ್ಯರ್ಥಿಗಳಿಂದ ಮುಂದಿನ ದಿನಗಳಲ್ಲಿ ಅಂದರೆ ಇಡೀ ತಮ್ಮ ವೃತ್ತಿ ಜೀವನದಲ್ಲಿ ಪ್ರಸ್ತುತ ಅರ್ಜಿ ಸಲ್ಲಿಸುವಾಗ ಕ್ಲೇಮ್ ಮಾಡಿರುವ ಜಾತಿ ಮೀಸಲಾತಿಯನ್ನು ಯಾವುದೇ ಸೌಲಭ್ಯಗಳಿಗಾಗಲಿ ಯಾವುದೇ ಉದ್ದೇಶಗಳಿಗಾಗಲಿ ಯಾವ ರೀತಿಯಲ್ಲೂ ಕೂಡ ಬಳಸಿಕೊಳ್ಳುವುದಿಲ್ಲವೆಂದು ಮತ್ತು ತಮ್ಮ ಜಾತಿ ಮೀಸಲಾತಿಯನ್ನು ಶಾಶ್ವತವಾಗಿ ಬಿಟ್ಟುಕೊಡುತ್ತೇವೆಂದು ನೋಟರಿ ಮಾಡಲ್ಪಟ್ಟ ಪ್ರಮಾಣ ಪತ್ರವನ್ನು ಸಂಬಂಧಪಟ್ಟಂಥ ಪ್ರಾಧಿಕಾರಗಳು ಪಡೆದುಕೊಳ್ಳತಕ್ಕದ್ದು. ಸೊ ಈಗ ಆ ಆಸ್ಪಿರೆಂಟ್ಸು ಯಾರೆಲ್ಲ ಆಯ್ಕೆ ಆಗಿದ್ದಾರೋ ಅವರು ಇದು ಬರ್ಸ್ಕೊಡ್ಬೇಕು ಇದನ್ನು, ಆ ನೋಟಿ ಪ್ರಮಾಣ ಪತ್ರವನ್ನು. ನಾವೆಲ್ಲೂ ಕೂಡ ನಾವೇನು ಈ ಒಂದು ಒ ಬಿ ಸಿ ಕ್ಲೈಮಲ್ಲಿ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ, ಅದಕ್ಕೆ ನಾವು ಪೂರಕವಾಗಿರ್ತೀವಿ, ಏನು ಕಂಡೀಷನ್ಸ್ ಇರುತ್ತೆ ಅದಕ್ಕೆ ಭದ್ರಾಗಿರ್ತೀವಿ ಅಂತ ಅವರು ಒಂದು ನೋಟ್ರಿ ಮಾಡಿಸ್ಬಿಟ್ಟು ಆ ಒಂದು ಪ್ರಮಾಣ ಪತ್ರವನ್ನು ಸಂಬಂಧಪಟ್ಟಂಥ ಪ್ರಾಧಿಕಾರಿಗಳು ಅದನ್ನು ಕಲೆಕ್ಟ್ ಮಾಡಬೇಕು, ಪಡ್ಕೊಳ್ಬೇಕು ಅಂತ. ಸೊ ನೆಕ್ಸ್ಟ್ ಮತ್ತೊಂದು ಕ್ರಮ ಹೇಳಿದ್ದಾರೆ ಇಲ್ಲಿ, ಅಭ್ಯರ್ಥಿಗಳು ಮೇಲಿನಂತೆ ಜಾತಿ ಮೀಸಲಾತಿಯನ್ನು ಶಾಶ್ವತವಾಗಿ ಬಿಟ್ಟುಕೊಟ್ಟು ಕುರಿತು ಕಡ್ಡಾಯವಾಗಿ ಸದರಿ ಅಭ್ಯರ್ಥಿಗಳ ಸೇವಾ ಪುಸ್ತಕದಲ್ಲಿ ನಮೂದಿಸಿ ದೃಢೀಕರಿಸತಕ್ಕದ್ದು ಮತ್ತು ಸದರಿ ಅಭ್ಯರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಮುಂಬಡ್ತಿ ಸೇರಿದಂತೆ ಇತರ ಯಾವುದೇ ಸೌಲಭ್ಯಗಳನ್ನು ನೀಡುವ ಸಂದರ್ಭದಲ್ಲಿ ನಿಯಮಾನುಸಾರ ಸಾಮಾನ್ಯ ವರ್ಗದ ಅಡಿಯಲ್ಲಿಯೇ ಪರಿಗಣಿಸತಕ್ಕದ್ದು. ಅವ್ರನ್ನ ಆಲ್ವೇಸ್ ಜಿ ಎಂ ಕೋಟಾದಲ್ಲಿ ಕನ್ಸಿಡರ್ ಮಾಡಬೇಕು, ಅವ್ರನ್ನ ಮುಂಬಡ್ತಿ ಕೊಡಬೇಕಾದಂಥ ವಿಷಯಗಳಲ್ಲಿ ಅವೆಲ್ಲ ಬರುತ್ತೆ ಅವರಿಗೆ, ಆಯಿತಾ? ಅದೊಂದು ಪಾಯಿಂಟನ್ನ ಇಲ್ಲಿ ಅಡಾಪ್ಟ್ ಮಾಡಿದ್ದಾರೆ. ಸೊ ಇನ್ನು ನಾಲ್ಕನೇದು ಬಂದ್ಬಿಟ್ಟು, ಅಭ್ಯರ್ಥಿಗಳು ಜಾತಿ ಮೀಸಲಾತಿಯನ್ನು ಶಾಶ್ವತವಾಗಿ ಬಿಟ್ಟುಕೊಟ್ಟ ಬಗ್ಗೆ ಅವರು ಸಲ್ಲಿಸುವ ಅಫಿಡವಿಟ್ ಪ್ರತಿಯೊಂದಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ನೀಡುವ ಸಕ್ಷಮ ಪ್ರಾಧಿಕಾರಿಗಳ ಗಮನಕ್ಕೆ ತಂದು ಸದರಿ ಅಭ್ಯರ್ಥಿಗಳಿಗೆ ಈ ಹಿಂದೆ ಅಂದರೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ನೀಡಿರುವ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ರದ್ದುಪಡಿಸುವಂತೆ ಮತ್ತು ಮುಂದಿನ ದಿನಗಳಲ್ಲಿ ಸದರಿ ಅಭ್ಯರ್ಥಿಗಳಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ನೀಡದಂತೆ ತಿಳಿಸತಕ್ಕದ್ದು. ತುಂಬಾನೇ ಅಗತ್ಯ ಕ್ರಮವನ್ನು ನೇಮಕಾತಿ ಪ್ರಾಧಿಕಾರಿಗಳಿಗೆ ಇಲ್ಲಿ ಕೊಟ್ಟಿರುವಂಥದ್ದು ಇಲಾಖೆಗಳು. ಸೊ ಏನಕ್ಕೆ ಅಂದರೆ ಅವರು ಈಗ ಸೊ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳು ಜಿ ಎಂ ಅಲ್ಲಿ ಆಯ್ಕೆಯಾಗಿದ್ದಾರೆ, ಹಾಗಾಗಿ that is very important. ಸಿಂಧುತ್ವ ಕಡ್ಡಾಯ ಮಾಡೋದು ಬೇಡ ಅಂತ ಒಂದು ಈಗ ಜಡ್ಜ್ಮೆಂಟ್ ಪಾಸ್ ಆಗಿದೆ. ಈಗ ಅವರಿಗೆಲ್ಲ I think ಯಾವುದೇ ರೀತಿಯ ಸೌಲಭ್ಯವನ್ನು ಪಡ್ಕೊಳ್ಬಾರ್ದು, ಮುಂದಿನ ಕೂಡ ಪಡ್ಕೊಳೋದು ಪಡ್ಕೊಳ್ಬಾರ್ದು ಅಂತಕ್ಕಂಥ ಒಂದಷ್ಟು ನಿಬಂಧನೆಗಳನ್ನ ಹೇರಿ ಸೊ ಯಾವ್ಯಾವ ಅಗತ್ಯ ಕ್ರಮವನ್ನು ಹೇಳದೆ ಒಂದು ನಾಲ್ಕು ಪಾಯಿಂಟನ್ನು ಈಗ ಇಷ್ಟನ್ನು ಕೂಡ ಏನು ಮಾಡಬೇಕು, ಯಾರೆಲ್ಲ ಆಯ್ಕೆ ಆಗಿದ್ದಾರೋ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಸೊ ಆ ಎಲ್ಲ ಅಭ್ಯರ್ಥಿಗಳಿಂದ ಈ ಇಷ್ಟೆಲ್ಲ ಅಗತ್ಯ ಕ್ರಮವನ್ನು ಈ ನೇಮಕಾತಿ ಪ್ರಾಧಿಕಾರಿಗಳು ಅವರಿಂದ ಪಡ್ಕೊಳ್ಬೇಕು.
ಸೊ ನೆಕ್ಸ್ಟ್ ನೋಡೋಣ ಇನ್ನೇನಿದೆ ಅಂತ. ನೋಡಿ, ಇಲ್ಲಿ ಕೊನೆಯಲ್ಲಿ ಹೇಳ್ತಾರೆ, ಈಗ ಮೇಲಿನ ಷರತ್ತು ಮತ್ತು ನಿಬಂಧನೆಗಳಿಗೆ ಒಳಪಡಿಸಿ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಹುದ್ದೆಗೆ ಹಿಂದುಳಿದ ವರ್ಗಗಳ ಮೀಸಲಾತಿ ಕ್ಲೇಮ್ ಮಾಡಿ ಅರ್ಜಿಯನ್ನು ಸಲ್ಲಿಸಿದ್ದು, ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಸಾಮಾನ್ಯ ವರ್ಗ ಅರ್ಹತೆಯಡಿ ಆಯ್ಕೆಯಾಗಿರುವ ಅಭ್ಯರ್ಥಿಗಳಿಗೆ ಸಿಂಧುತ್ವ ಪ್ರಮಾಣ ಪತ್ರವನ್ನು ಕಡ್ಡಾಯಗೊಳಿಸದೆ ವಿನಾಯಿತಿ ನೀಡಿ ನೇಮಕಾತಿ ಆದೇಶ ನೀಡುವ ಕುರಿತು ನಿಯಮಾನುಸಾರ ಅಗತ್ಯ ಕ್ರಮ ಕೈಗೊಳ್ಳುವಂತೆ ತಿಳಿಸಲಾಗಿದೆ. ಇವ್ರದ್ದೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿತ್ತು, ಏನು ನಾವು ಸೆಲೆಕ್ಷನ್ ಆದರೂ ಕೂಡ ನಮಗೆ ಇನ್ನೂ ಕೂಡ ಸರ್ವಿಸ್ ಮಾಡ್ತಕ್ಕಂಥ ಭಾಗ್ಯ ಸಿಗಲಿಲ್ವಲ್ಲ ಅಂತ. ಸೊ ಫೈನಲಿ ಈಗ ಜಡ್ಜ್ಮೆಂಟ್ ಪಾಸ್ ಆಗಿದೆ. ಸೊ ಒಂದಷ್ಟು ನಿಬಂಧನೆಯನ್ನು ಹೇರಿ ಅವರಿಂದ ಒಂದಷ್ಟು ಮಾಹಿತಿಯನ್ನು ತಗೊಳ್ತಾ ಇದ್ದಾರೆ ನೇಮಕಾತಿ ಪ್ರಾಧಿಕಾರಿಗಳು. ಅದರಂತೆ ಅವ್ರು ಏನು ಕೇಳ್ತಾರೆ ಅದನ್ನು ಆಸ್ಪಿರೆಂಟ್ಸು ಆಯ್ಕೆ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಸೊ ಏನು ಮಾಡಬೇಕಿಲ್ಲಿ ಅದನ್ನು ಪ್ರೊವೈಡ್ ಮಾಡಬೇಕಾಗತ್ತೆ. ಸೊ ಇಮಿಡಿಯೇಟ್ ಇದನ್ನು ಹೇಳಲೇಬೇಕಿತ್ತು ಈ ಒಂದು ಪತ್ರವನ್ನು. ಹಾಗಾಗಿ ನಿಮಗೆ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಇದೊಂದು ಕಾಪಿ ಬೇಕು ಅಂತ ಅನ್ಸರೆ ಇದೇ ಕಾಪಿ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿಗೆ ಜಾಯ್ನ್ ಆಗಿ ಈ ಒಂದು ಕಾಪಿಯನ್ನು ಅಲ್ಲಿಗೆ ನಾನು ಶೇರ್ ಮಾಡ್ತಿದ್ದೀನಿ, ನೀವು ಅಲ್ಲೂ ಕೂಡ ಸೊ ಓದ್ಕೊಳ್ಬೋದು. ಸೊ ಧನ್ಯವಾದ ಇಷ್ಟು ಹೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ. ದಯಮಾಡಿ ಸಾಧ್ಯ ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Thank you so much.